ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಚಂದ್ರಮನೊಳಗಣ ಕಳಹಂಸೆಯೆದ್ದು ರಾಹುವ ನುಂಗಲು ಮಂಡಲದ ಅಸುರರು ಮಡಿದು ಚಂದ್ರಮನ ಬೆಳಗು ಮಂಡಲವ ನವಗವಿಸಲು ಮಂಡಲ ಕರಗಿ ಮಂಡಲಾಧಿಪತಿ ತನ್ನ ಕಂಡುದು ಸೋಜಿಗ ಸೋಜಿಗ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಆಧ್ಯಾತ್ಮ ಸಾಧಕನು ತನ್ನಲ್ಲಿ ಲಿಂಗವನ್ನು ನೆಲೆಗೊಳಿಸಿಕೊಂಡಾಗ ದುಃಖಗಳೆಲ್ಲ ದೂರಾಗಿ, ಅಂದರೆ ಅಸುರರು ಮಡಿದು ದೇಹ ಭಾವವು ಇಲ್ಲವಾಗುತ್ತದೆ. ಆಗ ದೇಹದ ಅಧಿಪತಿಯಾದ ಜೀವಾತ್ಮನಿಗೆ ತಾನೇ ಲಿಂಗ ಎಂಬ ಭಾವ ಉಂಟಾಗುತ್ತದೆ. ಇದು ಅತ್ಯಂತ ಆಶ್ಚರ್ಯಕರ ಎಂಬ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಜೀವನದಲ್ಲಿ ನಿರ್ಗಮಿಸಲು ಹಲವು ದಾರಿಗಳಿವೆ, ಆದರೆ ಬದುಕಲು ಇರುವುದು ಆತ್ಮವಿಶ್ವಾಸ ಎಂಬ ಒಂದೇ ದಾರಿ. ಇದನ್ನರಿತು ನಾವು ಬದುಕಬೇಕಾಗಿದೆ. ಪ್ರಾಮಾಣಿಕ ಸಂಬಂಧಗಳು ಶುದ್ಧ ನೀರಿದ್ದಂತೆ. ವಾಸನೆ, ಬಣ್ಣ, ಆಕಾರಗಳಿಲ್ಲದಿದ್ದರೂ ಜೀವನಕ್ಕೆ ಅತಿ ಅವಶ್ಯಕವಾಗಿವೆ. ಕಲುಷಿತವಾಗದಂತೆ ನಾವು ನೋಡಿಕೊಳ್ಳೋಣ. ಶರಣು ಶರಣಾರ್ಥಿಗಳು.